ಬಸವ ಕಲ್ಯಾಣ ಜಗತ್ತಿನ ಪ್ರಪ್ರಥಮ ಸಂಸತ್ ಅನುಭವ ಮಂಟಪಕ್ಕೆ ನಾವು ಇವತ್ತು ಬರ್ತಾ ಇದ್ದೇವೆ. ಇದು ಹನ್ನೆರಡನೇ ಶತಮಾನದ ಕಾಯಕ ಜೀವಿಗಳ, ಶ್ರಮಜೀವಿಗಳ ಒಂದು ಕುಂತು ಚರ್ಚೆ ಮಾಡುವ, ತಮ್ಮ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವ ಅನುಭವ ಮಂಟಪದ ಮುಖ್ಯ ರೂವಾರಿ ಅಲ್ಲಮ ಪ್ರಭುಗಳು ಮತ್ತು ಬಸವಣ್ಣನವರು ಇರುವಂತಹ ಹನ್ನೆರಡನೇ ಶತಮಾನದ ಸುಂದರವಾದಂತಹ ಈ ಅನುಭವ ಮಂಟಪಕ್ಕೆ ನಾವಿಂದು ಬಂದಿದ್ದೇವೆ. ಇದು ಹನ್ನೆರಡನೆಯ ಶತಮಾನದ ಕಾಯಕ ಜೀವಿಗಳು, ಶರಣ ಜೀವಿಗಳು ಏಕಾಂತ ರಾಮಯ್ಯ, ವಚನ ಪಿತಾಮಹ ಪಗು ಹಳಕಟ್ಟಿಯವರು. ಸುಂದರವಾದಂತಹ ಈ ಒಂದು ಅನುಭವ ಮಂಟಪ ಬಸವ ಕಲ್ಯಾಣ. ನೋಡಿ, ಇಲ್ಲಿ ಅಲ್ಲಮ ಪ್ರಭುಗಳು ಕುಂತು ನಡೆಸುವಂತಹ ನಿಜಕ್ಕೂ ಧನ್ಯ ನಾವು. ಅವಾಗಿನ ಕಾಲದ ಹನ್ನೆರಡನೇ ಶತಮಾನದ ನಡೆ ನುಡಿ ಸೂಜಿ ಕಾಯಕದ ರಾಮಿ ತಂದೆ ನೋಡಿ, ಕದಿರೆ ರಮ್ಯವೇ ಸತ್ಯಕ್ಕ ಕಸ ಹುಡುಗುವಂತಹ ಸತ್ಯಕ್ಕ ಬೀದಿಯಲ್ಲಿ ಹೊಣ್ಣು ವಸ್ತು ಬಿದ್ದಿದ್ರೆ ಮುಟ್ಟಿದ್ರೆ ನಿಮ್ಮಾಣೆ ನಿಮ್ಮ ಪ್ರಮತ್ತ ರಾಣಿ ಎಂದು ಹೇಳಿದಂತಹ ಸತ್ಯಕ್ಕಳ ಭಾವಚಿತ್ರ. ವೀರ ವೀರಾಗನಿ ಶಿವಮೊಗ್ಗ ಜಿಲ್ಲೆಯ ಉಡುತಡೆಯಲ್ಲಿ ಹುಟ್ಟಿದಂತಹ ಅಕ್ಕಮಹಾದೇವಿ ಅವರು, ಲಿಂಗೈಕ್ಯ ಅಜಗಣ್ಣ ಮುಕ್ತಾಯಕ್ಕ, ಅಲ್ಲಮ ಪ್ರಭು ದೇವರ ಒಂದು ಫೋಟೋ, ಕುಂಬಾರ ಗುಂಡಯ್ಯ, ಹೂಗಾರ ಮಾದಣ್ಣ, ಸಂಕವ್ವೆ ನೋಡಿ, ಸಂಕವ್ವೆ ಆಯ್ದಕ್ಕಿ ಮಾರಯ್ಯ, ಈ ಸಕ್ ಈ ಸಕ್ಕಿಯ ಆಸೆ ನಮಗೇಕೆ, ಆ ಮಾರಯ್ಯ ಪ್ರಿಯ ಒಪ್ಪಲಾರ. ಇಷ್ಟಕ್ಕಿ ಯಾಕೆ ತೆಗೆದುಕೊಂಡು ಬಂದಿರಿ, ಎಲ್ಲಿಂದ ಅಕ್ಕಿ ತೆಗೆದುಕೊಂಡು ಬಂದಿರಿ, ಅಲ್ಲೇ ಹೋಗಿ ಸುರುವಿ ಬನ್ನಿ ಅಂತಂದು ಹೇಳಿದಂತಹ ಶ್ರೇಷ್ಠ ದಂಪತಿಗಳು ಆಯದ ಅಕ್ಕಿ ಮಾರಯ್ಯ ಮತ್ತು ಶರಣೆ ಲಕ್ಕಮ್ಮರ ಭಾವಚಿತ್ರ. ಘನಲಿಂಗ ರುದ್ರಮುನಿ ಶರಣರು. ಇದು ಸುಂದರವಾದಂತಹ ಹನ್ನೆರಡನೆಯ ಶತಮಾನದ ಶಿವಶರಣರು ಕುಂತು ಎಲ್ಲರೂ ಇರುವಂತಹ ನೋಡ್ರಿ, ಎಷ್ಟು ಸುಂದರವಾದಂಥ ಸ್ಥಳಕ್ಕೆ ನಾವು ಇವತ್ತು ಬಂದಿದ್ದೇವೆ. ಮೇಲೆ ಒಂದು ಇವಾಗ ಇದನ್ನ ಕಟ್ಲಿಕತ್ತಿದಾರ, ಒಂದು ಗೋಪುರ ಟೈಪ. ಇದೆಲ್ಲವೂ ಇಲ್ಲಿ ಕುಂತು ಅವಾಗಿನ ಒಂದು ಕಾಲ, ಸುಮಾರು ಹನ್ನೆರಡನೇ ಶತಮಾನದ ಕಾಲ, ಇನ್ನೂ ಹಾಗೇ ಇದೆ ಸ್ವಲ್ಪ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುರೂಪಿ ಚೌಡಯ್ಯ. ಇಲ್ಲಿ ನೆರೆದಂತಹ ಎಲ್ಲ ಶ ಶಿವಶರಣರ ಭಾವಚಿತ್ರವನ್ನ ನೋಡ್ರಿ. ಬಾಚಿ ಕಾಯಕದ ಶರಣ, ಗಾಣದ ಕಣ್ಣಪ್ಪ ಶರಣರು, ಹಡಪದ ಅಪ್ಪಣ್ಣ ಶರಣರು, ದುರ್ಗಾಯಿ ರಾಮಣ್ಣ ಶರಣರು, ಕಾಯಕ ನಿರತ ಚೆನ್ನಯ್ಯ, ಹಾವಿನಾಳ ಕಲ್ಲಯ್ಯ ಶರಣರು, ಮಡಿವಾಳ ಮಾಚಿದೇವ ಶರಣರು. ಇಲ್ಲಿ ಮತ್ತೆ ನಾವು ಹೊರಗಡೆ ಈ ಥರ ಇದೆ. ಇದು ಮುಖ್ಯ ನಡೆಯುವಂತಹ ಸಭಾಂಗಣ, ಅನುಭವ ಮಂಟಪ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.